ಗೆದ್ದ ನಂತರ ರೋಮಿಯೋ ಶಫರ್ಡ್ ಹೇಳಿದ್ದೇನು? ಸಿ ಎಸ್ ಕೆ ವಿರುದ್ಧ ರೋಮಿಯೋ ಶಫರ್ಡ್ ಆರ್ಭಟ ಅಂತೂ ಭಯಾನಕವಾಗಿತ್ತು. ಬ್ಯಾಟಿಂಗಲ್ಲಿ ಶಫರ್ಡ್ ಚೆನ್ನಾಗಿ ಆಡಿದ್ರೆ, ಬೌಲಿಂಗಲ್ಲಿ ಸೂಪರಾಗಿ ಆಡಿದ್ದು ನಮ್ಮ ಆರ್ ಸಿ ಬಿ ತಂಡ ಗೆದ್ದಿದೆ ಎರಡರಿಂದ. ರೋಮಿಯೋ ಶಫರ್ಡ್ ಹೇಳಿದ್ದೇನಪ್ಪ ಅಂದರೆ, ಇವತ್ತಿನ ಪಂದ್ಯದಲ್ಲಿ ಈಸಿ ಇರಲಿಲ್ಲ ವಿಕೆಟು. ಬಂದ ತಕ್ಷಣ ಆಡೋದಕ್ಕೆ ಬಂದೆ, ಸ್ವಲ್ಪ ನೋಡಿಕೊಂಡೆ. ಅದಾದ ನಂತರ ಖಲೀಲ್ ಅಹಮದ್ ಓವರ್ನಲ್ಲಿ ಚೆನ್ನಾಗೇ ಬಂತು. ನಾನು ನಾಲ್ಕು ಸಿಕ್ಸು ಫೋರ್ಗಳ ಸುರಿಮಳೆನೇ ಸುರಿಸಿದೆ. ಆರ್ ಸಿ ಬಿ ತಂಡ ಗೆದ್ದಿದೆ. ಈ ಒಂದು ವಿಕೆಟಲ್ಲಿ ಬ್ಯಾಟಿಂಗ್ ಆಡೋದು ಕೊನೆ ಕೊನೆಯಲ್ಲಿ ಈಸಿ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ನೋಡ್ಕೊಂಡು ಆಡಿದ್ರು ಆರಾಮಾಗಿ ನಾವು ಟೂ ತರ್ಟಿ ಟೂ ಫಾರ್ಟಿ ಹೊಡಿಬೋದಾಗಿತ್ತು. ಆದರೆ ಮಿಡಿಲ್ ಆರ್ಡರ್ಸ್ನ ಕರೆಕ್ಟಾಗಿ ಆಡಿಲ್ಲ. ನಾವು ಡೇವಿಡ್ ಚೆನ್ನಾಗಿ ಆಡಿದ್ರಿ, ಡೇವಿಡ್ ಕರೆಕ್ಟಾಗಿ ಹೇಳಿದ್ರು. ವಿರಾಟ್ ಕೊಹ್ಲಿ ಅಣ್ಣನೂ ಕೂಡ ಸಲಹೆ ಕೊಟ್ಟು ಕಳಿಸಿದ್ರು. ನನಗೆ ಆಪರ್ಚುನಿಟಿ ಸಿಕ್ತು, ಆಪರ್ಚುನಿಟಿನ ಯೂಸ್ ಮಾಡಿಕೊಂಡು ಪಂದ್ಯವನ್ನು ಗೆಲ್ಲಿಸಿದೆ ಅಂತ ರೋಮಿಯೋ ಶೆಪರ್ಡ್ ಅವರು ಹೇಳಿದ್ದಾರೆ. ವಿರಾಟ್ ಕೊಹ್ಲಿ ಅವರ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಆರ್ ಸಿ ಬಿ ತಂಡ ಎರಡು ರನ್ಗಳಿಂದ ಗೆದ್ದಿದೆ. ಪ್ರಮುಖ ಕಾರಣ ಯಶ್ ದಯಾಳ್ ಅವರ last over. R C B ತಂಡ ಲಾಸ್ಟ್ ಲಾಸ್ಟಲ್ಲಿ ಚೆನ್ನಾಗೇ ಮಾಡ್ತು. ಹೇಜಲ್ವುಡ್ ಇಲ್ಲ ಅಂದಿದ್ದು ಸ್ವಲ್ಪ ಬೇಜಾರಾಗಿದ್ದರೆ ಲುಂಗಿ ಎನ್ಗಿಡಿ ಅವರು ಸೂಪರಾಗಿ ಬೌಲಿಂಗ್ ಮಾಡಿದ್ರು. ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ. ಆರ್ ಸಿ ಬಿ ತಂಡ ಸಿ ಎಸ್ ಕೆ ವಿರುದ್ಧ ಗೆದ್ದಿದೆ. ಅದಕ್ಕೆ ಪ್ರಮುಖ ಕಾರಣ black dragon Romeo shepherd. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.